ಈ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಬಯಸುತ್ತಾ ಅದೇ ರೀತಿಯಾಗಿ ನನ್ನೊಂದಿಗೆ ವೇದಿಕೆಯಲ್ಲಿ ಆಸೆಯನ್ನಾಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರು ಎಲ್ಲ ಮುಖಂಡರು ಹಿರಿಯರು ಯಾಕಂದ್ರೆ ಹೆಸರಿಟ್ಟು ಹೇಳಕ್ಕೋತ್ರೆ ಈಗ ಹೇಳ್ಬೇಕಾಗತ್ತೆ ಯಾಕಂದರೆ ಕೆ ಪಿ ಸಿ ಸದಸ್ಯರಾದಂಥ ಉತ್ತೂರ್ ಸೇನಣ್ಣವರು ಇನ್ನೊಬ್ಬ ಕೆ ಪಿ ಸಿ ಸದಸ್ಯರಾದಂಥ ರಾಮಲಿಂಗ ನಮ್ಮ ನಮ್ಮಪ್ಪ ಮುಖಂಡರಾದಂಥ ಶಿವಣ್ಣವರು ಅದೇ ರೀತಿಯಾಗಿ ನಮ್ಮ ಮುಖಂಡರಾದಂಥ ವೆಂಕಟರಪ್ಪ ಕಾಂಗ್ರೆಸ್ ಪಕ್ಷದ ಹಿರಿಯ ಧೂರಿನ ನಮ್ಮಲ್ಲಿ ಸಿದ್ದರಾಮಯ್ಯ ಅಂತ ಹೇಳೋ ವೆಂಕಟೇಶ್ ಗೌಡ್ರು ಹಾಂ ಹಾಂ ಟಗರು ಅದೇ ರೀತಿಯಾಗಿ ನಮ್ಮ ಕೆಂಗ್ರೆಡ್ಡಿ ಅವರು ನಮ್ಮ ಈಗ ಅವರು ನಮ್ಮ ಪಕ್ಷದ ಮುಖಂಡರು ಮತ್ತು ಪಕ್ಷದ ಅಭ್ಯರ್ಥಿ ಸಹ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಡಾಕ್ಟರ್ ಸೆಲ್ನ ಉಪಾಧ್ಯಕ್ಷ ಅಂತ ರಮೇಶ್ ಡಾಕ್ಟರ್ ರಮೇಶ್ ಅವರು ಕಾಂಗ್ರೆಸ್ನ ಹಿರಿಯ ಮುಖಂಡ ಮುನ್ಸಾಮಗೌಡರು ರಾಜು ಅವರು ಗಿರೀಶು ನಮ್ಮ ಸುರೇಶು ಸುಬ್ರಹ್ಮಣಿ ಜಗದೀಶು ಗೋಪಾಲು ಶ್ರೀನಿವಾಸು ಸತ್ತಿ ನಾಯ್ಡು ನಮ್ಮ ಎಮ್ ಎನ್ ಶಂಕರನಾರಾಯಣ ನಮ್ಮ ರೆಡ್ಡಿ ಇದೇ ರೀತಿಯಾಗಿ ಎಲ್ಲ ಮುಖಂಡರು ಕೂಡ ಬಂದಿದ್ದಾರೆ ವಿಶೇಷವಾಗಿ ನಮ್ಮ ಪಕ್ಷದ ಕೋಆರ್ಡಿನೇಟರ್ ಎಲ್ಲ ಇದನ್ನು ಇದು ಮಾಡುವಂಥ ಒಬ್ಬ ನಮ್ಮ ಗುಜರಹಳ್ಳಿ ಮಂಜುನಾಥ್ ಅವರು ಎಲ್ಲರೂ ಕೂಡ ಆಗವಿಸಿದ್ದಾರೆ ಎಲ್ರಿಗೂ ಸ್ವಾಗತಿಸುತ್ತಾ ಇವತ್ತಿನ ಮುಖ್ಯಾಂಶಗಳೇನು ಅಂತಂದರೆ ನಮ್ಮ ಮುಲ್ಬಾಲ್ ತಾಲೂಕಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಈ ಬ್ಯಾಂಕಿನ ಚುನಾವಣೆ ಹತ್ತೊಂಬತ್ತನೇ ತಾರೀಕು ನಡೀತಾ ಇದೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಸುಮಾರು ಆರು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅದರಲ್ಲಿ ಉತ್ತನೂರು ಕ್ಷೇತ್ರದಿಂದ ಹಿರಿಯ ಸದಸ್ಯರು ಕಾಂಗ್ರೆಸ್ನ ಮುಖಂಡರು ಆದಂಥ ಉತ್ತೂರು ಸಿನಣಣ್ಣವರು ಗೊಲ್ಲಳ್ಳಿ ಕ್ಷೇತ್ರದಿಂದ ಸತೀಶ್ ಅವರು ರಾಜೇಂದ್ರಹಳ್ಳಿ ಕ್ಷೇತ್ರದಿಂದ ರಾಜೇಂದ್ರಗೌಡ ಮಲ್ಲಾಯ್ನಹಳ್ಳಿ ಕ್ಷೇತ್ರದಿಂದ ವೇಗಮರ್ ಮುನಿವೆಂಕಮ್ಮ ಕಸಬಾ ಕ್ಷೇತ್ರದಿಂದ ಶ್ರೀಮತಿ ಭಾಗ್ಯಮ್ಮ ಲಕ್ಷ್ಮ ಭಾಗ್ಯಲಕ್ಷ್ಮಮ್ಮ ಮುಡಿನೂರು ಕ್ಷೇತ್ರದಿಂದ ರಚಮಂಡಳ್ಳಿ ಶ್ರೀರಾಮವರು ಈ ಅಭ್ಯರ್ಥಿಗಳು ಈ ಒಂದು ಮುಂದಿನ ಐದು ವರ್ಷದ ಆಡಳಿತ ಮಂಡಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅದೇ ರೀತಿಯಾಗಿ ಇನ್ನು ಉಳಿದ ಏಳು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಅಧಿಕೃತವಾಗಿ ಯಾಕಂದರೆ ಕೆಲವು ಕಡೆ ಇಬ್ಬರಿಬ್ರು ಅಭ್ಯರ್ಥಿಗಳಿದ್ದಾರೆ ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲರೂ ಕರೆದು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು ಯಾರು ಅಂತ ತಿಳಿಸಬೇಕಾಗಿತ್ತು ಈ ಹಿನ್ನೆಲೆಯಲ್ಲಿ ಆಲೂರು ಆಲಂಗೂರು ಸಾಮಾನ್ಯ ಕ್ಷೇತ್ರದಿಂದ ಪಕ್ಷದ ಹಿರಿಯ ಮುಖಂಡರಾದಂಥ ಆಲಂಗೂರು ಶಿವಣ್ಣನವರನ್ನು ಆವಣಿ ಕ್ಷೇತ್ರದ ಎಂ ಎನ್ ಶಂಕರನಾರಾಯಣ ಅವರನ್ನ ಅಂಬ್ಲಿಕಲ್ ಕ್ಷೇತ್ರದಿಂದ ಶ್ರೀ ಗಂಗರೆಡ್ಡಿ ಅವ್ರನ್ನ ಬಲ್ಲಾ ಕ್ಷೇತ್ರ ಸಾಮಾನ್ಯ ಮಹಿಳಾ ಅಭ್ಯರ್ಥಿಯಾಗಿ ಶ್ರೀಮತಿ ಭಾರತೀಯ ಅವರನ್ನ ತಾಯ್ಲೂರು ಮೀಸಲು ಕ್ಷೇತ್ರದಿಂದ ಕರುಡುಗೂರು ಶ್ರೀನಿವಾಸ ಅವ್ರನ್ನ ನೆಂಗ್ಲಿ ಸಾಮಾನ್ಯ ಕ್ಷೇತ್ರ ಮುನರೆಡ್ಡಿಯವ್ರನ್ನ ಸಾಲಗಾರ ಅಲ್ಲದ ಕ್ಷೇತ್ರದಿಂದ ಆರ್ ವಿ ಆಂಜನೇಯ ರೆಡ್ಡಿ ಈ ಮೇಲ್ಕಂಡ ಅಭ್ಯರ್ಥಿಗಳನ್ನ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಪಕ್ಷ ಒಂದು ತೀರ್ಮಾನ ತಗೊಂಡಿದೆ ಅದನ್ನ ಪಕ್ಷ ತೀರ್ಮಾನ ಮಾಡಿರುವುದನ್ನ ನಾನು ಅದನ್ನ ಅಧಿಕೃತವಾಗಿ ಘೋಷಣೆ ಮಾಡ್ತಾ ಇದ್ದೀನಿ ಯಾಕಂದ್ರೆ ಈ ತೀರ್ಮಾನ ತಗೊಂಡಿರೋದ್ರ ಎಲ್ಲ ಪಕ್ಷದ ಮುಖಂಡರು ನಾಯಕರು ಎಲ್ಲರೂ ಸೇರಿ ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ ಈಗ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಬಹಳಷ್ಟು ವರ್ಷಗಳಿಂದ ಫೀಲ್ಡ್ ಬ್ಯಾಂಕ್ ಕಾಂಗ್ರೆಸ್ ಕೈವಶದಲ್ಲೇ ಇದೆ ಈಗಾಗ್ಲೇ ಆರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಆಗಿದೆ ಮುಂದಿನ ಚುನಾವಣೆಯಲ್ಲಿ ಕೂಡ ಏಳು ಅಭ್ಯರ್ಥಿಗಳು ಕೂಡ ಗೆಲ್ತಾರೆ ಅಂತ ನನಗೆ ಅಚ್ಚಳವಾದಂಥ ವಿಶ್ವಾಸ ಇದೆ ಕೈ ವರ್ಷದಲ್ಲಿ ಬ್ಯಾಂಕ್ ಇರುತ್ತೆ ಈಗ ಕೋಲಾರ ಜಿಲ್ಲೆಯಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಈಗ ಮುಲ್ಬಾ ಮುಲ್ಬಾಲ್ ಬ್ಯಾಂಕ್ ಇದೆ ಅದು ಇನ್ನೂ ಉತ್ತಮವಾದಂಥ ಮಟ್ಟಕ್ಕೆ ಹೋಗಿ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರುವಾಸಿ ತಗೋಬೇಕು ಮುಂದೆ ಇತ್ತು ಈಗಲೂ ಕೂಡ ರಾಜ್ಯ ಮಟ್ಟಕ್ಕೆ ಹೋಗಬೇಕು ಅಂತ ಅಷ್ಟೆ ಇವತ್ತು ನಮ್ಮ ಮುಲ್ಬಾಲ್ ತಾಲೂಕಿನ ಜನತೆಯಲ್ಲಿ ಮತ್ತು ಆ ವಿಶೇಷವಾಗಿ ಫೇಲ್ಡ್ ಬ್ಯಾಂಕ್ನ ಮತದಾರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡೋದಿಷ್ಟೇ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದ್ಯನಾರಾಯಣ್ ಇವರೆಲ್ಲರ ಸಹಮತದೊಂದಿಗೆ ಮತ್ತು ತಾಲೂಕಿನ ನಮ್ಮ ಎಲ್ಲ ನಾಯಕರುಗಳ ಸಹಮತದೊಂದಿಗೆ ಇವತ್ತು ಈ ಅಭ್ಯರ್ಥಿಗಳನ್ನು ಮಾಡಿದ್ದೀವಿ ಅದಕ್ಕೆ ದಯಮಾಡಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ತೀನಿ ಈ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಜಯಗಳಿಸಿ ತಮ್ಮ ಪವಿತ್ರವಾದಂಥ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿ ಮುಂದೆ ಬ್ಯಾಂಕಿನ ಆಡಳಿತ ಕಾಂಗ್ರೆಸ್ ವಶದಲ್ಲಿ ಇರಬೇಕು ಅಂತೇಳಿ ತಮ್ಮಲ್ಲೆಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ